ಏ ಗರಸ್ ಅಂದ್ರ ಅದು ಭೂಮಿ ಬತ್ತು, ಗರಸ್ ಅಂದ್ರ ಹೆಣ್ಣಿನ ಅವತಾರ.
ಹ್ಞೂ ಹಾ ಹಾ
ಅಲ್ಯಾಗ ಊಟ ಹೊಡಿತೀವಿ ಅದನ್ನ ಅಲ್ಲೇ ನಿಮ್ಮಲ್ಲೇ ಚಾಲೂ ಮಾಡ್ಕೋರ್ಲೆ ನೋಡ್ತೈತೆ ನೋಡ್ತೀನಿ.
ಹ್ಞೂ ಅಲ್ಲೇ ಗರ್ಸಿನಾಗ ಯಾಕೆ ಹೊಡಿಬೇಕಾಗಿತ್ತು ಗೂಟ?
ಇಲ್ಲಿ ಗರಿಸಿನ ಸುತ್ತ ತರಬೇಡ್ರಿ, ಅಪ್ಪನ ಬೆಳೆಸ್ಲಕ್ ಬಂದಾರಿ.
ಏ ಹೊಡಿತಾರ ಅವರು.
ಗರಸ್ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತಿದ್ದಿ ಅಲ್ಲ, ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ
ಹ್ಞೂ ಹತ್ರ ಅವ್ರು ಬಿಡಬ್ಯಾರ ಅವ್ರು.
ತಮ್ಮ. ಹೂಂತಿನ ತಟ್ಟು ಸುಲದಂಗ ಸುಲದನ ಮೂರು ಮಂದಿದು.
ಹ್ಞೂ ಹಾ
ಸೋಮಪ್ಪ
ಏನು ಹೇಳತ್ತಾನು?
ಸೋಮ ಇರ್ಲಿ ಅತ್ ಬಿಡನ್ಲೆ, ಎಟ್ಟು ನಡ್ಸ್ಯದ ನೋಡ್ರಿ ಹುಡುಗ.
ಹಾ ಹಾ ಏನು ಹೇಳತ್ತಾನು?
ತಮ್ಮ ಓತಿ ಕಟ್ಟಿನ ಓಟ ಎಲ್ಲಿ ತನಕ?
ಹಾ ಹಾ ಎಲ್ಲಿ ತಾನ?
ಬೇಲಿ ತನಕ.
ಬೇಲಿ ತಾನ?
ಹಚ್ಚಿ ಬಿಡ್ಲ ಬೇಲಿಗೆ ಬೆಂಕಿ ಒಳಗೆ ಹುರ್ಪಡಿಸ್ಕೊಂಡು ಸಾಯಿಲಿ ಮೂರು ಒತ್ತಾಟಿಗೆ. ಏನು ಹೇಳ್ತೈತ್ಯೋ, ನಾ ಏನು ಕೇಳ್ತನೋ ತಾ ಏನು ಹೇಳ್ತದೋ.
ಏನು ಹೇಳತ್ತಾನು?
ಬಾಣ ಬಿಟ್ಟಿದ್ರ ಡೈರೆಕ್ಟ್ ಎದ್ಯಾಗ ನಟ್ಟಿರ್ಬೇಕು ವೈರಿಗೆ.
ಹಾ ಎದ್ಯಾಗ ನಟ್ಟಿರ್ಬೇಕು.
ಪ್ರಶ್ನೆ ಏನು ಕೇಳಿರ್ತದ ಡೈರೆಕ್ಟ್ ಪ್ರಶ್ನೆಗೆ ಉತ್ತರ ಅಲ್ಲೇ ಕಡ್ಯಾಕಾಗಿರ್ಬೇಕು.
ಹೌದು ಹೌದು.
ನಿಮ್ಮ ಎಲ್ಲವೂ ಅದನ್ನ ಮಾಡಿಡ್ರಿ, ನಿಮ್ಮ ಎಲ್ಲವೂ ಇದನ್ನ ಮಾಡಿಡ್ರಿ, ನಿನಗೆ ಯಾವ ಮಗ ಕೇಳ್ಯಾನೋ ಇದನ್ನ?
ಇದನ್ನ ಎಲ್ಲ ಯಾರು ಕೇಳ್ಯಾರ?
ನಿಮಗ ಹಾಡವ್ರಿ ಅತ್ ಯಾರು ಅಂದಾರ?
ಹಾ ಬೇಕಲ್ಲ.
ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ ಬರ್ತದ. ಅದಕ್ಕೆ ತಮ್ಮ
ಏನಾಗ್ತದ?
ಹೇಳತ್ತೇರಿ, ಬಹಳ ಚಂದ ಹೇಳತ್ತೇರಿ ಗಂಡ ಹಾಡೋರು.
ಏನು ಹೇಳತ್ತಾನು? ಆಗ್ತದ?
ಹೇಳತ್ತೇರಿ ಗಂಡ ಹಾಡೋರು.
ಏನು ಹೇಳತ್ತಾರು?
ಏ ಎಲ್ಲ ಪರಮಾತ್ಮನ ಮಾಡ್ಯಾನತ್ರಿ.
ಹ್ಞೂ ಎಲ್ಲ ಅಪ್ಪನ ತಯಾರು ಮಾಡ್ಯಾನು ಅಂತ ಹೇಳತ್ತಾನ.
ಹಾಡವಂಗ ಬೇಕ ಕಂಠ, ಕೂತ ಕೇಳವಂಗ ಬೇಕು ಸೊಂಟ.
ಹಾ
ಹಾಡ ಹಾಡಿದ್ರ ಮಸಬಿನಾಳ ವಿದ್ಯಾಗ ಹೊಡೆದಂಗಾಗಿರ್ಬೇಕು ಕರೆಂಟ.
ಕರೆಂಟ್ ಆತ ಹೇಳತ್ತಾನು.
ಹುಚ್ಚ ಪ್ಯಾಲಿ ಏಳರಾಗದು ಹುಟ್ಟ್ಯಾರಿ ನಮ್ಮ ಮೂರು ಮಂದಿ.
ಯಾಕ?
ಕರೆಂಟ್ ಎದರಾಗ ಹುಟ್ಟ್ಯದು?
ಎಲ್ಲಿ ಹುಟ್ಟ್ಯದ ಈ ಕರೆಂಟ?
ನನ್ನ ನೀರಾಗ ನಿನ್ನ ಕರೆಂಟ್ ಹುಟ್ಟ್ಯದ. ನೀರಂದ್ರ ಹೆಣ್ಣ.
ಹೆಣ್ಣ
ನನ್ನ ನೀರಾಗ ಹುಟ್ಟಿ ನನ್ನ ಹೊಟ್ಟಿಲೆ ಹುಟ್ಟಿ ನನಗ ನಿಂದ ಆಡ್ತೀವೋ ಹಂದಿ ಮರಿಯ. ಕರೆಂಟ ಹೆಣ್ಮಕ್ಳಿಗೆ ಹೊಡಿತೈತಿ ಅಂತ ಇವ ಹೇಳ್ತಾನು.
ಹಾ ಏ ಹೇಳ್ತಾನಲ್ಲ.
ಕರೆಂಟ್ ಅಂದ್ರೆ ಇವನ ಲೆಕ್ಕಲೆ ಗಂಡ.
ಹಾ ಅದು ಗಂಡ.
ಕರೆಂಟು ಗಂಡ ಐತೆ. ಇವತ್ತು ಹೆಣ್ಮಕ್ಳಿಗೆ ಅಟ್ಟ ಹೊಡಿಬೇಕ್ರಿ.
ಹಾ ಅಟ್ಟ ಹೊಡಿಬೇಕಲ್ಲ.
ಅಪ್ಪನ ಬೆಳೆಸಲಕ್ಕ ಬಂದಿ ಗಂಡ ಮಕ್ಕಳಿಗೆ ಹೊಡಿಬಾರ್ದು, ಹೆಣ್ಮಕ್ಳಿಗೆ ಅಟ್ಟ ಹೊಡಿಬೇಕು. ಅದು
ಹಾ ಹೆಣ್ಮಕ್ಳಿಗೆ ಅಟ್ಟ ಹೊಡಿಬೇಕು.
ಮ್ಯಾಗಿನ ಕೇಬಲ್ ವಯರ್ ಹರಿದ ಕೊಡ್ರಿ, ಇವನ ಕೈಯಾಗ ಬಿಡ್ತತೆ ನೋಡ್ತಾನೆ ಇವನು.
ಹ್ಞೂ ಇವಂಗೂ ಹೊಡಿತೈತೆ ಅದ.
ಇವನೊಂದು ಗಜ್ಜಿ ಮಾಡತೈತೆ, ಅದು ಬಿಡುದಿಲ್ಲ. ಮಾಡ್ತೈತೆ ಅಂತ ನೀವೇನ್ರ ತಿಳಿದಿರಿ ಮತ್ತ ಹೊಡಿತೈತಿ ಕರೆಂಟ್ ಅಂತ ಹೇಳ್ದೆ.
ಹಾ ಹಾ ಹಾ.
ನಡಿಲಿ ತಮ್ಮ ಸಣ್ಣ ಬಾಡ್ಡಿ ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ ಉಪದೇ, ಯಾವ ನಿನಗ ಕೊಟ್ಟಾನ ಉಪದೇಶ.
ಯಾವ ನಿನಗೆ ಕೊಟ್ಟಾನ ಉಪದೇಶ, ಕೊಟ್ಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತ ದಾಸರ್ಕಿಂತ ಪಾಸಾಗಿ.
ಹಾಡಿಗೆ ತಾರೋ ದಾಸರಗೆ ತಪಾಸ.
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರ ದಾಸರ್ಕಿಂತ.
ನಿನ್ನ ಹಾಡಿಗೆ ತಾರೋ ದಾಸರಗೆ ತಪಾಸ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು ಲೇಸ್, ಹಾಡೋದು ಬಿಟ್ಟ ಹಮಾಲೆ ಮಾಡೋದು ಲೇಸ.
ಅಲ್ಲಪ್ಪ ನಿನ್ನ ಕೆಲಸ ಹಾಡು ಬೇಟ ಹಮಲೆ ಮಾಡು ಲೇಸ, ಕೋಲೆ ಮಾಡುವ ಲೇಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಡೆಸಿದೆವು ಬ್ಯಾಸ್ರ.
ಆಡವ್ಯಾಗ ಬೀಳವ ಎಟ್ಟ ನಾಳೆ ದ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಡೆಸಿದೆವು ದ್ಯಾಸ,
ಆಡವ್ಯಾಗ ಬೀಳವ ಎಟ್ಟ ನಾಳೆ ಸೇರ ದ್ಯಾಸ. ಕಾಂಬಯ್ಯವ್ರ ಎಟ್ಟ ನಾಳೆ ಸೇರ ದ್ಯಾಸ.
ಎಟ್ಟ ನಡೆಸಿದೆವು ಮೂರು ಮಂದಿ ಎಟ್ಟ ನಡೆಸಿದೆವು ದ್ಯಾಸ.
ಎಟ್ಟ ನಾಳೆ ಸೇರ ದ್ಯಾಸ.
ಹಂದಿಗೆ ಹೇಲೋ ಕೆರಿ ನೆಲೇಸ, ಊರಾಗದ ಕ್ಯಾಂಗ ಆದಿತ್ತ ಸೊಗ, ಊರಾಗದ ಕ್ಯಾಂಗ ಆದಿತ್ತ ಸೊಗಸ.
ಕಯಲೇಸ ಊರಾಗದ ಹೆಂಗಾದಿತ ಸೊಗಸ, ಹೆಂಗಾದಿತ ಸೊಗಸ.
ಏ ಮೂಗಿನ ವಾಸನೆ ಮುಕುಳೇನ ಬಲ್ಲದ ಮಲ್ಲೆ,
ಮುಕಳೇನ ಬಲ್ಲದ ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ, ಮಲ್ಲೆ ಗೋವಿನ ವಾಸ, ಘಮ ಘಮ ಮಲ್ಲೆ ಹೂವಿನ ವಾಸ.
ಕಾಂಬೋಗಿ ಹುಡುಗ ಮಲ್ಲೆ ಗೋವೇನ, ಸುರೇಶ ನೀನು ಮಲ್ಲೆ ಗೋವೇನ, ಘಮ ಘಮ ಮಲ್ಲೆ ಗೋವಿನ ವಾಸ. ಏ ಮೂಗಿನ ವಾಸನೆ ಮುಕುಳೇನ ಬಲ್ಲದ ಮಲ್ಲೆ,
ಮಲ್ಲೆ ಬಲ್ಲದ ಮಲ್ಲೆ ಹೂವಿನ ವಾಸ, ಘಮ ಘಮ ಮಲ್ಲೆ ಹೂವಿನ ವಾಸ,
ಘಮ ಘಮ ಮಲ್ಲೆ.
ಘಮ ಘಮ ಮಲೆ
ಮಲ್ಲೆ ಹೂವಿನ ವಾಸ.
ಸಿದ್ರಂಬರಿ ಗುರುವಿನ ಉಪದೇಶ, ಬಾಳೆಗೆರೆ ಕಲಿಗೆ ಬಂಗಾರ ಕಳಸ, ಬಾಳೆಗೆರೆ ಕಲಿಗೆ ಬಂಗಾರ ಕಳಸ.
ಗುರುವಿನ ಉಪದೇಶ ಹರಿಗೆರೆ ಕಲಿಗೆ ಬಂಗಾರ ಕಳಸ, ಕಲಿಗೆ ಬಂಗಾರ ಕಳಸ.
ಏ ಕಂದ ಅಪ್ಪಣ್ಣ ನಿನಗ ಹೇಳತನ ಅಡೆ ನುಡಿಯ ಪ್ರಾಸ.
ಕವಿ ಏ ಮಾಡತೇನ ಕ್ಯಾಂಗ.
ಏ ಕಂದ ಅಪ್ಪಣ್ಣ ನಿಮ್ಮನ ಕೇಳತನ ಅಡೆ ನುಡಿಯ ಪ್ರಾಸ. ಏನ್ ಮಾಡ್ಲತ್ತೇನ್ರಿ ಹುಡುಗ?
ಏನ್ ಮಾಡ್ಲತ್ತಾನ ಹುಡುಗ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ,
ಹಾ ಹಾ ಪತಿಗೆ ವಾದ ಹಾಕಕ್ಕೆ ಗರತಿ ಅಲ್ಲ.
ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನಿ ನೀನು ಮಾಡುವ ಆರುತ್ಯಲ್ಲ.
ಹಾ ಹೇಳತಾನ.
ಒಟ್ಟು ಗಂಡದ ಹೊಡ್ಡವ್ ನೋಡಿ ಇವನು ಲೆಕ್ಕಲಿ,
ಹಾ ಹಾ ಗಂಡ ದೊಡ್ಡ ಮಾತು ಹೇಳತಾನ.
ಒಟ್ಟು ಗಂಡನ ಕಾಲ ಬೀಳ್ರಿ, ಗಂಡನ ಮಾಡ್ಕೋರಿ.
ಹಾ ಹಾ ಗಂಡನ ಮಾಡ್ಕೋರಿ.
ಏ ಎಲ್ಲಾರ ಮನ್ಯಾಗ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಸಣ್ಣ ಉದಾಹರಣೆ.
ಹೆಂಗ?
ಇದು ಸೃಷ್ಟಿ ನಿಯಮದ.
ಹಾ
ಮದ್ವೆ ಮಾಡ್ಕೋಬೇಕಾಗೈತಿ.
ಹಾ
ಮದ್ವೆ ಮಾಡ್ಕೊಂಡ ಬಳಕೆ ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ ಯಾರು?
ಏನಿಲ್ಲ.
ತಮ್ಮ ತಮ್ಮ ಚಟಕ ಗಂಟು ಬೀಳಗುಡ್ದಕ್ಕಿಂತ ಘಟ ಹೊಂಡ್ಲತ್ತೇವ ಭೂಮಿ ತಲೆ ಮ್ಯಾಗ.
ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ.
ಏನಿಲ್ಲ.
ಅವ್ರವ್ರ ಚಟಕ್ಕೆ ಅವ್ರ ಗಂಟು ಬೀಳಗುಡ್ದಕ್ಕಿಂತ ಘಟ ಹೊಂಡ್ಲತ್ತಿ. ಓ ಸುರೇಶ, ನಿನಗ ಹೆಂಗಾಗ್ಯದ?
ಹಾ, ಹುಟ್ಲತ್ತಾವ. ಹೆಂಗ?
ಹಾದಿ ಮ್ಯಾಗ ಒಂದ ದೊಡ್ಡ ಗಾಡಿ ನಡೆದಿತ್ತು ತಮ್ಮ.
ಹಾ ಹಾ, ಏನಾತು?
ದೊಡ್ಡ ಗಾಡಿ ನಡೆದಿತ್ತು. ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ ಹಾ,
ಆ ನಾಯಿಗೇನು ಸೊಕ್ಕ ಬಂದಿತ್ರಿ.
ಏನಾತು? ಸೊಕ್ಕ ಬಂದಿತ್ತು ನಾಯಿಗೆ?
ಇಂಥದೊಂದು ನಾಯಿ ಗಾಡಿ ಬುಡಕ್ ಡೊಗ್ಗಿ ನಡೆದಿತ್ತು.
ಹಾ ಹಾ,
ನಾಯಿಗೆ ಸೊಕ್ಕ ಬಂದಿತ್ತು ಏನಂತ ಹೇಳಿ, ಆಹಾ ನಾಯಿ ಎಟ್ಟು ದೊಡ್ಡ ನಿನ್ನ ನಂಡ ಮ್ಯಾಲ ಗಾಡಿ ನಡೆದದ, ಅಟ್ಟ ಸೊಕ್ಕ ಬಂದಿತ್ತು.
ಏನತ? ಹಾ ಹಾ,
ಇಂಥದೊಂದು ನಾಯಿಗೆ ಹಿಂಗ ಸೊಕ್ಕ ಬತ್ತು.
ಏನಾತ ಅವಾಗ? ಹಾ ಹಾ,
ನಾ ನಿತ್ರ ಗಾಡಿ ನಿಂದಿರ್ತತಿ ಅನ್ನುವಟ್ಟ ಸೊಕ್ಕ ಬತ್ತು.
ಅವಾಗ ಏನಾತು?
ಕೆಟ್ಟ ಬ್ಯಾಸಿಗೆ ಬಿಸಿಲ ತೆಳಕ್ ಕುಯ್ತು.
ಹಾ ಹಾ, ಏನಾತು?
ಡಾಂಬರ ರೋಡ್ ಕಾದಿತ್ತು.
ಹಾ ಹಾ,
ಚರ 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 ಬಡಿಬಾರ್ದ ಜಾಗನಾಗೆಲ್ಲ ಬಡಿಲಕ್ ಹೈತು ನೋಡ್ರಿ ಬಿಸಿಲ.
ಅವಾಗ ಏನ್ ಮಾಡ್ತತಿ ಇದು ನಾಯಿ?
ಹೊಳ್ಳೆ ಹೋಗಿ ಕಂಬ ಹೋಗಿ ನಾಯಿ ಮತ್ತ ಗಾಡಿ ಬುಡ್ಕಡ್ಡೋಗ್ಯದ.
ಹಾ ಹಾ,
ಆವಾಗ ಗೊತ್ತಾತಿದಕ್ಕ, ಇದು ನನ್ನ ಮ್ಯಾಲ ನಡೆದಿಲ್ಲ, ಇದು ನಡಿಯಂಗ ನಡ್ದದ, ಇದಕ್ಕೆ ಡೊಗ್ಗಿ ನಾ ನಡ್ದನೆ ನಂಗ.
ಏನತ? ಹಾ, ಹಂಗ.
ಯಾವ ಗಾಡಿ?
ಯಾವ ಗಾಡಿ?
ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಡೊಗ್ಗಿ ನಡ್ದದ.
ಹೌದ್ ಹೌದ.
ಶರೀರ ಅನ್ನುವಂಥ ಗಾಡಿನ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ನಾಯಿ ಯಾವಲ್ಲಿ ಇರ್ತಿತ್ತು?
ಬೇಕಲ್ಲ.
ಕೆಲಸ ಇಲ್ಲ.
ಏನಿಲ್ಲ.
ಅದಕ್ಕೆ ತಮ್ಮ ಹೇಳತ್ಯಾರಿ ಗಂಡ ಬಾಳ ದೊಡ್ಡವ.
ಏನಾಗ್ತದ? ಹೇಳತಾನು.
ಏನಂತ ಹೇಳಿ ಹೆಣ್ಣು ದೊಡ್ಡದತಿ ಗಪ್ಪಿಪ್ಪ ನಿಕ್ಕೊಂಡ್ರು ಒಂಜರ್ನ. ಅದಕ್ಕೆ ತಮ್ಮ ದಯವಿಟ್ಟು ಮಾಯ್ಕದವ್ರು ಸ್ವಲ್ಪ ಈ ಸೌಂಡ್ ಕರೆಕ್ಟ್ ಇಲ್ರಿ, ಯಾಕಂದ್ರ ಸ್ವಲ್ಪ ಈ ಹೇರಪೇರ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ,
ಅದಕ್ಕೆ ತಮ್ಮ
ಏನಾಗ್ತದ?
ಒಟ್ಟು ಗಂಡ ದೊಡ್ಡವ.
ಹಾ, ಗಂಡ ದೊಡ್ಡವ ಅಂತ ಹೇಳತಾನ.
ದೈವದವರು ಎಲ್ಲ ಈಗ ಶಾಸ್ತ್ರ ಬಲ್ಲವ್ರದರಿ, ಎಲ್ಲ ಥರ ವಾದಿ ಏನು ನಡೆದೈತಿ ಅನ್ನೋ ತಿಳ್ಕೊಂಡ್ರಿ.
ಹಾ ಹಾ
ಒಟ್ಟು ಗಂಡ ದೊಡ್ಡವ ಅಂತ ಇವ್ ಹೇಳ್ಯಾನೀಗ.
ಹಾ, ಹೇಳ್ಯಾನ್ರಲ್ಲ.
ಏನ ಕೊಳ್ಳಾಗ ತಾಳಿರ್ಬೇಕು, ಕಾಲಾಗ ಕಾಲುಂಗ್ರ ಇರ್ಬೇಕು, ಹಣಿ ಮ್ಯಾಲ ಕುಂಕುಮ ಇರ್ಬೇಕು,
ಕೈಯಾಗ ಹಸಿರು ಬಳಿ ಇರ್ಬೇಕ.
ಇವೆಲ್ಲ ಇಟ್ಟಂತ ಮಾಲಕನಾದನಿ ನಾ ಗಂಡ ದೊಡ್ಡವ.
ಗಂಡ ದೊಡ್ಡವ ಅಂತ ಹೇಳ್ತಾನ.
ಅವನ ಲೆಕ್ಕಲೆ ಒಟ್ಟು ಗಂಡ ದೊಡ್ಡವ ಅಂತ ಇವ್ ಹೇಳ್ತಾನ.
ಹಾ ಹಾ,
ಗಂಡ ಇದ್ರ ಇರ್ಬೇಕು ಎಂತವ,
ಎಂತಾವ್ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವ.
ದೊಡ್ಡವ.
ಮಾಡ್ಕೊಂಡ ಹೆಣ್ತಿದ ಯಾವ ಕಣ್ಣು ಎತ್ತಿ ಹೊರಗೆ ನಾವು ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲೋ ಅನ್ನುವಂಥ ಸಿಟ್ಟು ಉಕ್ಕುತ್ತಿರ್ಬೇಕು ಗಂಡನಲ್ಲಿ.
ಹೌದ್ ಹೌದ.
ಅದು ಗಂಡದ ಹೊಡೆದಪ್ಪ.
ಹಾ, ಹೆಂಗ್ರಿ ಈ ಗಂಡ ಹೆಂಗ?
ಈ ಗಂಡ ಇದು ಖರಿಯದ ಗಂಡ ಅಲ್ಲಿ,
ಇದು ಎಂತ ಗಂಡ?
ಇದು ಸುಮ್ಮ ಸುಳು ಸುಳು ಗಂಡ ಆಗಂಗ ಕಾಣ್ತದ ನಮ್ಮ ಮಸೂತಿ ಊರಾಗ.
ಸುಳ್ಳು ಸುಳ್ಳು ಗಂಡ.
ಕೂತಾರ ಹೆಂಗ ನೋಡಿ, ತೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಹ್ಮ್
ನನಗ ಬಹಳ ಮಾತಾಡ್ತಾನವ.
ಹಾ,
ಮಾತಾಡಬೇಡ, ಹುಟ್ಟಿದ ಮಗಳು ಯಾವನ ಕಡೆ ಮಾತಾಡ್ಸ್ಕೊಂಡಿಲ್ಲ, ನೀ ಯಾವ ಗಿಡದ ತಪ್ಪಲು ನನ್ನ ಕಾಲಾಗಿನ ಕರನಿ ಕ್ವಾಣಗರ ಎಂದ ದುರ್ಗನ ಮುಂದೆ ಇವನು ಒಂದು ಹಲಾಲ ಐತೆ ಇಂದ.
ಇದು ಯಾವ ಕರ? ಹಾ,
ಇವ ಇವ್ರ ಅಪ್ಪ ಅಂದ್ರು ನೋಡಿಲ್ಲ, ಗಂಡಂಬ ಅಂಶ ಐತೆ ಅಂದ್ರು ಆ ಕ್ವಾಣ ನೋಡಿಲ್ಲ, ಅದನ್ನ ಸಹಿತ ಹಲಾಲಾಗ್ಯದ ನನ್ನ ಮುಂದೆ.
ಏನಿಲ್ಲ. ಹೌದೌದ್ರಿ.
ಆ ದುರ್ಗನ ಮುಂದೆ ಆ ಕ್ವಾಣಿನ ಹಲಾಲಾಗ್ಯದ.
ಹಾ,
ಈ ಮಸಬಿನಾಳ ದುರ್ಗನ ಮುಂದೆ ಮಸೂತಿ ಊರಾಗ ಬಂದದಲ್ರಿ ಕಂಬೋಗಿ ಕ್ವಾಣ.
ಏನಾಗ್ತತಿ?
ಏಕ ಮಾರ ದೋತು ಕೂಡನ ಇಡಂಗಿಲ್ಲ ಇಂದ ರೋಕ ಬಾಯ್ ಠೋಕ.
ಹಾ ಹಾ.
ಇಟ್ಟು ಜಿಗದಾಡ್ಲತ್ತಿ ಅಂದ್ರ ಬಂದದ ನಿಂದ ಸರದು ಏನೋ ಇಂದ.
ಹೌದೌದ್ರಿ.
ತಮ್ಮ ಅಲ್ಲೋ ಗಂಡ ದೊಡ್ಡ ಮಂದಿ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾಗ್ತದ? ಹಾ, ಹೇಳತಾನು. ಏನಾತ ಅವಾಗ?
ಇಂದ ಗಂಡ ದೊಡ್ಡವ ಅಂತ ಹೇಳತ್ತಿ ಗಂಡನ ಕಮ್ಮಿ ಮಾಡಿ ಕೂಡ್ಲತ್ತೀನಿ ಮೊದಲು ತಲೆಯಾಗಿರ್ಲಿ.
ಹೌದೌದ್ರಿ.
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗ 5 ಮಂದಿ ಗಂಡ್ರಿದ್ರಿ.
ಏನಾತು? ಯಾರ್ಯಾರಿದ್ರ 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
5 ಮಂದಿ ಗಂಡ್ರಿದ್ರಿ. ಯಾವ ಒಬ್ಬ ನಿತ್ತ ಆದ ಹೆಂಡತಿ ಸೀರೆ ಜಗಳತಿಯನ್ನ ಕೂಡಿದಂತ ಮಂದ್ಯಾಗ 5 ಮಂದಿ ಚಂಡ್ರಗತ್ಲೆ ತೆಳಗ ಚಂಡ್ ಹಾಕಿ ಕೂತಾರಿ.
ಹೌದೌದು. ಹಾ ಹಾ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಎದ್ದು ಹೋಗಿರಿ, ಒಬ್ಬರೇ ಮಗ ಎದ್ದು ಹೋಗಿರಿ.
ಏ ಹೋಗ್ಬೇಕಲ್ಲ.
ಏ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಮಗ ಆತು, ಒಬ್ಬರೇ ಹೋಗಬೇಕು.
ಗಾಂವ್ 5 ಮಂದಿ ಇದ್ರಲ್ಲ ಗಂಡಾಳ.
ಮೂರ್ ಲೋಕದ ಗಂಡ ಅರ್ಜುನ ಅದ್ರಾಗ ಡೊಗ್ಗಿದ್ದ.
ಹಾ ಇದ್ದಲ್ಲ.
ಕಲಿ ಭೀಮ್ ಅಂತ ಭೀಮ್ ಇದ್ದ.
ಬಲನಾಡಿ ಭೀಮ್ ಇದ್ದ.
ಮಾಡೋದೇನ ತೆಳಗ ಚಂಡ್ ಹಾಕಿ ಕೂತಾವ, ಇಲ್ಲಿ ಗಂಡ ಕಮ್ಮಿ ಆದಿ.
ಹಾ ಹಾ ಹಾ, ಯಾಕ ನೀವರ ಹೋಗಿ ಹೇಳ್ಬೇಕಲ್ಲ.
ಇವ್ರೇನು ಹೇಳ್ತಾರ ಅವನಿಗೆ ಮೊದಲು ಇವ್ರು ಓಡ್ಲತ್ತಿದ್ರ ಮುಕ್ಕಳಿ ಕಾಲು ಹಚ್ಚಿ, ಇವ್ರು ಇದ್ದಿದ್ದಿಲ್ಲ ಅಲ್ಲಿ ಸನೇಕ.
ಹೋ ಹೌದೌದು.
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಆದಿಲಿ ಗಂಡ.
ಇನ್ನೊಂದು ಜಾಗನ್ಯಾಗ ಗಂಡ ಕಮ್ಮಿನಿ.
ಎಲ್ಲಿ?
ಇವನು ಕಾಲು ಬೀಳ್ಬೇಕತ್ರ ನಾವು ಹೊತ್ತು ಹೊಂಟ್ರ.
ಹಾ ಹೇಳತಾನು.
ನೀ ಹೇಳೋದು ಬರೇ ಕೌಂದಿ ಪುರಾಣ ಆತು, ನೀ ಹೇಳೋದು ಬರೇ ಬಹಿರಂಗ, ನಾ ಹೇಳೋದು ಪುರಾಣ ಲೇಖಿ.
ಹಾ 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 ಹಾ. ಹೆಂಗ?
ತಗದು ನೋಡ್ರ ಸದ್ದ ಸಿಗ್ಲಾಕಬೇಕು.
ಹಾ ಏನ್ ಹೇಳ್ತಾನ?
ಅಲ್ಲೋ ಸುರೇಶ, ಗಂಡನ ಕಾಲು ಬೀಳಬೇಕತ್ತ ನೀ ಹೇಳ್ದಿ, ನಿನಕೆ ಮಳ್ಳಿದ್ದನ ನಿನ್ನ ಧರ್ಮರಾಜ.
ಹೇಳನು. ಏನ್ ಮಾಡ್ತಿದ್ದೀವ್ ಧರ್ಮರಾಜ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದನ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಅವ ಧರ್ಮರಾಜ ಐಕ್ಯೂ ಬಂದ ನೋಡ್ರಿ ಪೋತರಾಜ.
ಹ್ಮ್, ಅಪ್ಪ ದೊಡ್ಡವ.
ಏ ಅವ್ ನಿನಕೆ ಮಳಗಿಳಿದ್ದೇನೋ ಅಲ್ಯಾಕ ಝಕ್ಕಸಲಾಕ ಕಾಲು ಬೀಳ್ತಿದ್ದೇನಕ್ಕಿದ,
ಹಾ ಹಾ. ಹೆಂಡತಿ ಖಾಲಿ ಯಾಕೆ ಬೀಳ್ತಿದ್ದವ?
ಇಲ್ಲಿ ಕಮ್ಮಿ ಆದಿ.
ಹಾ, ಇಲ್ಲಿ ಕಡಿಮೆ ಅದ.
ಇನ್ನ ಗಂಡ ಇದ್ರ ಅಟ್ಟ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ಅಂದಿ.
ಹಾ ಹೇಳನು.
ಹುಚ್ಚ ಪ್ಯಾಲಿ ಗಂಡನ ಮಾಡ್ಕೊಳ್ಳದ ಮುಕ್ತಿ ಒಬ್ಬ ಗಂಡಾಳ.
ಯಾರ?
ರಾಮಾಯಣಿ ಓದಿ ನೋಡು, ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ, ಆಕಿ ಕೊಳ್ಳಾಗ ಯಾವ ತಾಳೆ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಬಳಿ ಹಾಕಿಲ್ಲ, ಹಣಿ ಮ್ಯಾಲ ಕುಂಕುಮ ಹಚ್ಚಿಲ್ಲ.
ಏನಾಗೈತಿ? ಹಾ, ಶಬರಿಗೆ ಲಗ್ನ ಆಗಿಲ್ಲ. ಏನಿಲ್ಲ.
ಗಂಡನ ಮಾಡ್ಕೊಳ್ಳಾರ್ದನ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಹಾ,
ಅಲ್ಲಿ ಯಾವ ಗಂಡ ಇದ್ಯೋ ನನ್ನ ಬಗಜಂಡ
ಎಲ್ಲಿ ಹೋಗಿದ್ರ ಅಲ್ಲಿ ಎಲ್ಲ ಗಂಡ್ರ?
ಹೋಗಿದ್ರು ಶಂಕ ಹಚ್ಕೊಂಡು ಸುಳ್ಳ ಒದರ್ತಾವ್ರಿ.
ಹಾ ಹಾ.
ಅದ್ರ ತಲೆಯಾಗ್ರ ತುಪ್ಪಳಿ ನೋಡು, ತುಪ್ಪಳಕ್ಕಿದ್ದಿ ಬಾಯ ಕೊಟ್ಟು ಬಿಡ್ರಿ ಅವನ.
ಏನ್ ಹೇಳ್ತಾನು?
ಸುಳ್ಳ ಒದರ್ತೈತಿ ಶೇಂಗಾ ತಿಂದ ನಾಯಿಗತ್ಲಿ, ತಳಾನೂ ಇಲ್ಲ ಬುಡಾನೂ ಇಲ್ಲ.
ಹಾ ಹಾ. ಏನಿಲ್ಲ.
ನಿನಗ ಹೆಣ್ಮಕ್ಳಂದ್ರ ಏನ್ ನಿನ್ನ ಕೈ ನಿನ್ನ ಮನಿ ಹಾಳು ಮಾಡಿಟ್ಟಿ ನಮ್ಗೆ ಬೇಕಾದಂಗ ಮಾತಾಡ್ಲಾಕ.
ಈಗ ಬಂದಾನ.
ಏನತ್ತ?
ಗರ್ಸಿನಾಗ ಗೂಟ ಹೊಡೆದಂಗ ಆಗ್ಬೇಕಂತ ಹೇಳ್ತಾನ ನೋಡ ಮುಂದ ಹಾಡವ.
ಏ ಗರಸ್ ಅಂದ್ರ ಅದು ಭೂಮಿ ಬತ್ತು, ಗರಸ್ ಅಂದ್ರ ಹೆಣ್ಣಿನ ಅವತಾರ.
ಹಾ ಹಾ ಹಾ.
ಅಲ್ಯಾಗ ಊಟ ಹೊಡಿತೀವಿ ಅದನ್ನ ಅಲ್ಲೇ ನಿಮ್ಮಲ್ಲೇ ಚಾಲೂ ಮಾಡ್ಕೋರ್ಲೆ ನೋಡ್ತೈತೆ ನೋಡ್ತೀನಿ.
ಹ್ಮ್, ಅಲ್ಲೇ ಗರ್ಸಿನಾಗ ಯಾಕೆ ಹೊಡಿಬೇಕಾಗಿತ್ತು ಗೂಟ?
ಇಲ್ಲಿ ಗರಿಸಿನ ಸುತ್ತ ತರಬೇಡ್ರಿ, ಅಪ್ಪನ ಬೆಳೆಸ್ಲಾಕ ಬಂದಾರಿ.
ಏ ಹೊಡಿತಾರ ಅವರು.
ಗರಸ್ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತಿದ್ದಿ ಅಲ್ಲ, ನಿನಗ ಊಟಕ್ಕೆ ಬೆಂಕಿ ಹತ್ತಲಿ.
ಹ್ಮ್, ಹತ್ರ ಅವ್ರು ಬಿಡಬ್ಯಾರ ಅವ್ರು.
ತಮ್ಮ ಮಾತಾಡೋ ಮಾತು ಮಾತಾಡಿದ್ರ ಅಟ್ಟ ಮಾತಾಡ್ಸ್ಕೊಂಡೇನು.
ಹಾ ಹಾ. ಹೌದ್ ಹೌದು.
ಮತ್ತೆ ಹೇಳ್ಯಾನ ನೋಡ್ರಿ, ನಾವು ಇವಂದು ನಾ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗತ್ತ, ಇವ ಲವಂಗ ಮೆಣಸಿನಕಾಯಿ ಇದ್ದಂಗತ್ರಿ.
ಹಾ ಹಾ. ಈ ಲವಂಗ ಮೆಣಸಿನ್ಕಾಯಿ ಆಯ್ತು ನೋಡ್ರಪ್ಪ.
ಇದಂಗ ಕೂತೈತ್ ನೋಡ್ರಿ, ಸೀಟಿ ಹೋಗೋದು ಗೊಪ್ಪಾಗ್ಯದ, ಸುಳ್ಳ ಮಾತಾಡ್ಸ್ಕೊತದ ನನ್ನ ಕಡೆ.
ಹಾ, ಹೆಂಗ?
ಹ್ಞೂ, ಯಾಕಂದ್ರ
ಲವಂಗ ಮೆಣಸಿನ್ಕಾಯಿ.
ಲವಂಗ ಮೆಣಸಿನಕಾಯಿ ಇಟ್ಟ ಇರ್ತೈತಿ, ಬ್ಯಾಡಿಗೆ ಮೆಣಸಿನಕಾಯಿ ನನ್ನಂಗ ಭಾಳ ಚಂದ ಇರ್ತದತ್ತ, ಬೆಳಗ ದುಳಗ ನೆಟ್ಟಗ ಕೆಂಪ ಇರ್ತೈತಿ ಅತ್ತ.
ಹಾ ಹಾ.
ಖರೆ ಏನು ಮಾಡೋದತ್ತ?
ಖಾರ ಇರಂಗಿಲ್ಲ ಅಂತ ಹೇಳ್ತಾನು.
ಏನ್ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಲವಂಗ ಮೆಣಸಿನಕಾಯಿ ಆಗ್ಲಿ, ಬ್ಯಾಡಿಗೆ ಮೆಣಸಿನಕಾಯಿ ಆಗ್ಲಿ, ಇದೆಲ್ಲ ಹುಟ್ಟುದು ಮಾತು ನನ್ನ ಭೂಮಿಯಾಗ.
ಹಾ. ಹೌದ್ ಹೌದ. ಎಲ್ಲ ಇಲ್ಲೇ ಭೂಮಿಯಾಗ.
ನಿನ್ನ ಒಳಗೆ ಏನ್ರ ಹುಟ್ಟ್ಯದನ?
ಇಲ್ಲ.
ನನ್ನ ಒಳಗೆ ಹುಟ್ಟಿದ ಸುದ್ದಿ ನನಗೇನು ಹೇಳತ್ತೀವೋ ಪಿಚ್ಚಗಣ ಪೀರಿ?
ಹ್ಮ್, ಮತ್ತ ಆದಾತ್ರಿ.
ಓ ತಮ್ಮ,
ಇದು ಸಣ್ಣ ಆಗ್ಬೇಕಾದ್ರ
ಮತ್ತ ಒಳದ ಸಣ್ಣದೊಂದು ಒಳ ಬೇಕ.
ಹ್ಞೂ, ವಾಳಿ ಇರ್ಲಿಲ್ಲ ಅಂದ್ರ ಹಾರಿ ಹಾರಿ ತಿಕ್ಕಿ ಸಣ್ಣ ಮಾಡ್ತೀರ.
ಇವ್ರು ಹಾರಿ ಹೋದ ನಡೀಲಿ ಸಣ್ಣಾಗಿ ಜಗ್ಗಿ ಹಿಡ್ದು ತೊಳಿ, ಜಗ್ಗಿ ಹಿಡ್ದು.
ಹ್ಞೂ.